ಹಲೋ, ನಮಸ್ತೆ, welcome to Aduge number one. ಇವತ್ತಿನ ರೆಸಿಪಿ ಮನೆಯಲ್ಲೇ ಸುಲಭವಾಗಿ ಸಕ್ಕರೆ ಗೊಂಬೆಗಳನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ನೋಡಿ. ಇಲ್ಲಿ ಎರಡು ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ನಷ್ಟು ನೀರು ಹಾಕಿ ಇದನ್ನು ಸ್ವಲ್ಪ ನೆನೆಯಲು ಇಡ್ತೀನಿ. ಮೂವತ್ತು ನಿಮಿಷ ಇದನ್ನು ನೆನೆಯಲಿಟ್ಟಿದ್ದೀನಿ. ಸಕ್ಕರೆ ಮುಳುಗುವಷ್ಟು ನೀರು ಹಾಕಿದರೆ ಸಾಕು. ಇಲ್ಲಿ ಹೀಗೆ ಇದನ್ನು ಮೂವತ್ತು ನಿಮಿಷ ಕ್ಲೋಸ್ ಮಾಡಿ ಇಡೋಣ. ನೆಕ್ಸ್ಟು ಇದಕ್ಕೆ ಗೊಂಬೆ ಮಾಡಲು ಅಚ್ಚುಗಳನ್ನು ರೆಡಿ ಮಾಡ್ಕೊಳ್ಳೋಣ. ಇದನ್ನು ನಾನು ಹೆಂಗೆ ಕಲಿತ್ನಿ ಅಂದರೆ, ನಮ್ಮ ಕಾಕ ಇದನ್ನು ಈ ಥರ ಮಾಡ್ತಿದ್ರು, ಇದನ್ನು ಅವರಿಂದ ನಾನು ಕಲ್ತಿದ್ದೇನೆ. ಈಗ ಈ ಥರ ಅಚ್ಚುಗಳು ಸಾಮಾನ್ಯವಾಗಿ ಮಾರ್ಕೆಟಲ್ಲಿ ಸಿಗುತ್ತವೆ. ಕಟ್ಟಿಗೆಯಲ್ಲಿ ಕೆತ್ತನೆ ಮಾಡ್ತಿರ್ತಾರಲ್ಲ ಬಡಿಗರು, ಅವ್ರ ಹತ್ರ ಇದು ಸಾಮಾನ್ಯವಾಗಿ ಸಿಗುತ್ತೆ. ಇವು ಬಹಳ ಹಳೆಯ ಕಾಲದ ಅಚ್ಚುಗಳು. ಈಗ ವಿಧ ವಿಧವಾಗಿ ಥರ ಥರ ಆಗಿ ಬರ್ತಾವೆ ಮಾರ್ಕೆಟ್ನಾಗ. ಇವನ್ನ ಸ್ವಚ್ಛವಾಗಿ ತಣ್ಣೀರಲ್ಲಿ ತೊಳ್ಕೊಂಡು ಇದನ್ನು ಕ್ಲೀನಾಗಿ ಒರೆಸ್ಕೊಂಡು ತುದಿಗೆ ಆ ಕಡೆ ಈ ಕಡೆ ರಬ್ಬರ್ ಬ್ಯಾಂಡನ್ನು ಹಾಕಿ ಸ್ವಲ್ಪ ಟೈಟಾಗಿ ಕ್ಲೋಸ್ ಮಾಡಬೇಕು. ಈಗ ಸಕ್ಕರೆ ನೆನೆಲಿಟ್ಟಿದ್ದೀನಲ್ಲ, ಈಗ ಪಾಕ ರೆಡಿ ಮಾಡ್ಕೊಳಕ್ಕೆ ನಾನು ಸ್ಟವ್ ಆನ್ ಮಾಡಿ ಇಟ್ಟಿದ್ದೀನಿ. ಸ್ಟೋವ್ನ ಮೀಡಿಯಮ್ ಸೈಜನ್ನ ಇಟ್ಕೊಳ್ಬೇಕು. ಸಕ್ಕರೆನ ಕರಗುವವರೆಗೂ ಈ ಥರ ತಿರುಗಿಸ್ತಾ ಇರಬೇಕು. ಈ ಪಾಕ ಬಹಳ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು ಹದಿನೈದು ನಿಮಿಷ ಆದರೂ ಇದು ಪಾಕ ರೆಡಿ ಆಗ್ಲಿಕ್ಕೆ ಟೈಮ್ ಬೇಕಾಗತ್ತೆ. ಇದಕ್ಕೆ ಎರಡು ಟೇಬಲ್ ಸ್ಪೂನು ಸ್ವಲ್ಪ ಹಾಲು ಮತ್ತು ಒಂದು ಟೇಬಲ್ ಸ್ಪೂನನ್ನು ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಬದಲು ಇಲ್ಲಿ ಲಿಂಬೆಹಣ್ಣು ಕೂಡ ಹಾಕೋಬೋದು. ಇದನ್ನ ಏನಕ್ಕೆ ಹಾಕೋತಿದ್ದೀನಿ ಅಂದರೆ, ಸಕ್ಕರೆಯಲ್ಲಿರುವ ಹೊಲಸು ಮೇಲ್ಗಡೆ ತೇಲಿ ಬರುತ್ತೆ, ಹಾಗಾಗಿ ಇದನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಆರಾಮ್ಸೆ ನಿಧಾನವಾಗಿ ಮಾಡಬೇಕು. ಯಾವುದೇ ಅಡುಗೆ ಆಗಲಿ ರೀ, ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಆರಾಮಾಗಿ ಮಾಡಿದರೆ ಯಾವ ಅಡುಗೆನೂ ಕೆಡೋದಿಲ್ಲ. ಈ ಸಕ್ಕರೆನ ಸ್ವಲ್ಪ ಪಾಕವನ್ನು ಸ್ವಲ್ಪ ಶೋಧಿಸ್ಕೊಳ್ಳೋಣ. ಒಂದು ಬಿಳಿ ಬಟ್ಟೆಯನ್ನು ಹಾಕ್ಕೊಂಡು ಇದನ್ನು ಶೋಧಿಸ್ಕೊಳ್ಳೋಣ. ನೋಡಿ, ಇದ್ರ ಮೇಲ್ಗಡೆನೇ ಎಷ್ಟು ತೇಲ್ತಾ ಇದೆ ಹೊಲಸು ಅಲ್ವಾ. ಈ ಶೋಧಿಸ್ಕೊಂಡಿದ ಮೇಲೇನು ಬಿಳಿ ಬಟ್ಟೆಗೆ ಹೆಂಗೆ ಅಂಟ್ಕೊಂಡಿದೆ ನೋಡಿ. ಈಗ ಮತ್ತೆ ಅದೇ ಪಾತ್ರೆಗೆ ಹಾಕಿ ನಾನು ಈಗ ಪಾಕ ರೆಡಿ ಮಾಡ್ಕೋತೀನಿ.
ಈ ಸಕ್ಕರೆ ಗೊಂಬೆ ಮಾಡಲಿಕ್ಕೆ ಪಾಕನ ಏರಾಗಿ ತೊಗೊಳ್ಬೇಕಾಗತ್ತೆ. ಪಾಕ ಇಳುವಾದ್ರೆ ಗೊಂಬೆಗಳು ಕರೆಕ್ಟಾಗಿ ಬರೋದಿಲ್ಲ, ಏರಾಗಿ ತೊಗೊಳ್ಬೇಕು. ಜಾಸ್ತಿ ಏರಾದ್ರೂ ನಾವು ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ಳಿಕ್ಕೆ ಬರುತ್ತೆ, ಇಳುವಾದರೆ ಕಷ್ಟ ಆಗುತ್ತೆ. ಸ್ವಲ್ಪ ನೋಡಿಬಿಟ್ಟು ಹುಷಾರಾಗಿ ಮಾಡ್ಕೊಳ್ಬೇಕು. ಏನಿಲ್ಲ ಅಂದರೂ ಇದನ್ನು ಹದಿನೈದು ನಿಮಿಷ ಆದರೂ ಇದು ಟೈಮ್ ತಗೊಳತ್ತೆ. ನಾನು ಮೊನ್ನೆ ಗೌರಿ ಹುಣ್ಣಿಮೆಯಲ್ಲೇ ಇದನ್ನೇ ಮಾಡಿದ್ದೆ ವಿಡಿಯೋನ, ಬಟ್ ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತೊಗೊಂಡೆ, ಕ್ಷಮಿಸಿ. ಸರಿ, ಇವಾಗ ನೋಡೋಣ ಪಾಕ ಆಗಿದೆಯೋ ಇಲ್ಲ ಅಂತ. ನೋಡಿ, ಈ ಥರ ಎಳೆ ಅಗದಿ ನಿಂತ್ಕೊಳ್ಬೇಕು, ಈ ಥರ ಸ್ವಲ್ಪನೂ ಬೆಂಡ್ ಆಗಬಾರ್ದು ಅದು ಎಳೆ. ಈ ರೀತಿ ಆದಾಗ ಪಾಕ ರೆಡಿಯಾಗಿದೆ ಅಂತ. ಇನ್ನೊಂದು ರೀತಿ ಆದರೆ ಬೌಲ್ನಲ್ಲಿ ಒಂದು ಬೌಲ್ನಲ್ಲಿ ನೀರು ತಗೊಳ್ಳಿ, ಅದಕ್ಕೆ ಸ್ವಲ್ಪ ಪಾಕವನ್ನು ಹಾಕಿರಿ. ಅದು ಉಂಡೆ ಥರ ಶೇಪ್ ಆಗಬೇಕು, ಸ್ವಲ್ಪನೂ ನಮ್ಮ ಕೈಗೆ ಹತ್ಕೋಬಾರ್ದು. ಈಗ ತಾನಾಗೆ ಉಂಡೆ ಥರ ಶೇಪ್ ಆಗಬೇಕು ನೋಡಿ. ಈಗ ರೆಡಿಯಾಗಿದೆ. ಗ್ಯಾಸ್ ಸ್ಟವ್ ಆಫ್ ಮಾಡಿ ನಾನು ಅಚ್ಚುಗಳಿಗೆ ಪಾಕವನ್ನು ಹಾಕ್ತೀನಿ. ನೋಡಿ, ಈಗ ತಿರುಗಿಸ್ತಾ ತಿರುಗಿಸ್ತಾ ಇರಬೇಕು. ಈ ನೊರೆಗಳು ಬಂದಿರುತ್ತೆ ಅಲ್ಲ, ಇದು ಕರೆಕ್ಟಾದ ಮೆಜರ್ಮೆಂಟು ಅಂತ ಹೇಳ್ಬೋದು. ಈಗ ನೋಡಿ, ನಾನು ಅಚ್ಚುಗಳಿಗೆ ಹಾಕಿಬಿಡ್ತೀನಿ. ಸ್ವಲ್ಪ ಹುಷಾರಾಗಿ ಹಾಕ್ಕೊಳ್ಳಿ, ಬಿಸಿಯಾಗಿರುತ್ತೆ. ಈಗ ರಬ್ಬರ್ ಬ್ಯಾಂಡ್ ಹಾಕಿದರೆ ಬಿಸಿ ಪಾಕ ಹಾಕಿದಾಗ ಸಿಡಿಯೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ಹುಷಾರಾಗಿ ಹಾಕ್ಕೊಳ್ಳಿ. ಇದು ಓಪನ್ ಮಾಡಲಿಕ್ಕೆ ಜಾಸ್ತಿ ಏನು ಟೈಮ್ ತೊಗೊಳಲ್ಲ, ನಾವು ಒಂದು ಎರಡು ನಿಮಿಷ ಬಿಟ್ಬಿಟ್ಟು ಇದನ್ನು ಓಪನ್ ಮಾಡಿ ಗೊಂಬೆಗಳನ್ನು ಬಿಚ್ಕೋಬಹುದು. ನೋಡಿ, ಈ ರೀತಿ ಕಟ್ಟಿರುವಂತಹ ರಬ್ಬರ್ ಬ್ಯಾಂಡನ್ನ ತೆಗೆದು ಗೊಂಬೆಗಳನ್ನು ಒಂದೊಂದಾಗಿ ಬಿಡಿಸ್ಕೋಬಹುದು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ಬಿಳಿ ಬಿಳಿ ಗೊಂಬೆಗಳು. ಇದಕ್ಕೆ ನಾವು ಅಡಿಗೆ ಹಾಕುವಂಥ ಬಣ್ಣಗಳನ್ನು ಹಾಕಿ ನಾವು ಕಲರ್ ಕಲರಾಗಿ ಮಾಡ್ಕೋಬಹುದು. ಈ ರೀತಿ ವಿವಿಧ ಅಲಂಕಾರಿತ ಗೊಂಬೆಗಳನ್ನು ಗೌರಿ ಹುಣ್ಣಿಮೆಯಲ್ಲಿ ಆರತಿಯನ್ನು ಬೆಳಗಲಿಕ್ಕೆ ಇದನ್ನು ಬಳಸ್ತಾರೆ. ನಿಮಗೇನಾದರೂ ಈ ರೀತಿ ಅಚ್ಚುಗಳನ್ನು ಕೊಂಡುಕೊಳ್ಳುವಂಥ ಇಷ್ಟ ಇದ್ದಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ಮಾಹಿತಿ ನೀಡುತ್ತೇನೆ.
ನೋಡಿದ್ರೆಲ್ಲ ಅಂದ ಚಂದದ ಸಕ್ಕರೆ ಗೊಂಬೆಗಳನ್ನು. ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ, ಅದರಲ್ಲಿ ಕೂಡ ನಿಮಗೆ ಮಾಹಿತಿ ಸಿಗುತ್ತೆ. ಹೀಗೆ ನೆಕ್ಸ್ಟ್ ವಿಡಿಯೋದಲ್ಲಿ ರುಚಿ ರುಚಿಯಾದ ರೆಸಿಪಿಯೊಂದಿಗೆ ಬರ್ತೀನಿ. Thank you.